ಜೆಪಿಯಲ್ಲಿ ಲೋಕಸಭಾ ಟಿಕೆಟ್ ವಂಚಿತರಾದ್ರೆ ಪ್ರಮುಖರು ಅಸಮಾಧಾನ ವಿಚಾರ ಕುರಿತು ಸಚಿವ ಖಂಡ್ರೆ ಹೊಸ ಬಾಂಬ್ ಸಿಡಿಸಿದ್ದಾರೆ. ಬೀದರ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರೋರು ನೂರಾರು ಜನ ಇದ್ದಾರೆ. ಟಿಕೆಟ್ ವಂಚಿತರ ಕಾಂಗ್ರೆಸ್ ಸೇರ್ಪಡೆಯಾಗುತ್ತಾರೆ, ಸ್ವಲ್ಪ ದಿನ ಕಾದು ನೋಡಿ ಎಂದು ಬಾಂಬ್ ಸಿಡಿಸಿದ್ದಾರೆ. ಇನ್ನು ಭಗವಂತ್ ಖೂಬಾಗೆ ಟಿಕೆಟ್ ಸಿಗುವ ವಿಚಾರ ಕುರಿತು ಪ್ರತಿಕ್ರಿಯಿಸಿದ ಅವರು, ಬಿಜೆಪಿ ಪಕ್ಷ ಗೊಂದಲದಲ್ಲಿದೆ. ಈ ಹಿಂದೇನೂ karnataka ದಲ್ಲಿ ಬಿಜೆಪಿ ಧೂಳಿಪಟವಾಗಿದೆ, ಮುಂದಿನ ರಾಜ್ಯದಲ್ಲಿ ಬಿಜೆಪಿ ಧೂಳಿಪಟವಾಗುತ್ತೆ ಎಂದು ವಾಗ್ದಾಳಿ ನಡೆಸಿದರು. ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿಗೆ ಭಾರಿ ವಿರೋಧ ವಿಚಾರ ಕುರಿತು ಮಾತನಾಡಿದ ಅವರು, ಲೋಕಸಭಾ ಚುನಾವಣೆ ಹಿನ್ನೆಲೆ ಗಿಮಿಕ್ ರಾಜಕಾರಣ ಮಾಡುತ್ತಿದೆ. 4 ವರ್ಷದ ಹಿಂದೆ ಈ ಕಾಯ್ದೆ ತಂದಿದ್ದಾರೆ. ಇನ್ನೊಂದು ವಾರದಲ್ಲಿ ಲೋಕಸಭಾ ಚುನಾವಣೆ ಚಟುವಟಿಕೆಗಳು ನಡೆಯುತ್ತವೆ. ಹೀಗಾಗಿ ಈಗ ಸಿಎಎ ಜಾರಿ ಮಾಡಿ ರಾಜಕೀಯ ಗಿಮಿಕ್ ಮಾಡುತ್ತಿದ್ದಾರೆ. ಜಾತಿ ಜಾತಿಗಳ ಹಾಗೂ ಧರ್ಮ ಧರ್ಮಗಳ ಮಧ್ಯೆ ಹೊಡೆದಾಡುತ್ತಿದ್ದಾರೆ. ಭಾವನಾತ್ಮಕ ವಿಷಯವನ್ನು ಮುನ್ನೆಲೆಗೆ ತಂದು ಜನರ ದಿಕ್ಕನ್ನು ತಪ್ಪಿಸುತ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ.
ಭಾಳ ವಿರೋಧ ವ್ಯಕ್ತ ಆಗಿತ್ತು ಅವಾಗ 19ರಲ್ಲಿ.
4 ವರ್ಷ ಕೆಳಗಡೆ ಈ ಕಾಯ್ದೆ ತಂದಿದ್ದಾರೆ. ಒಂದು ವಾರ ಒಳಗಾಗಿ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ನಾಳೆ ನಾಡಿದ್ದು ಆಗ್ಬೋದು. ಇವತ್ತಿದು ಬರೀ ಒಂದು ಬಿಜೆಪಿಯ ಗಿಮಿಕ್. ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಡಬೇಕು ಅನ್ನುವಂಥ ರೀತಿಯಲ್ಲಿ, ಇವತ್ತು ಭಾವನಾತ್ಮಕ ವಿಷಯಗಳು ಕೆರಳಿಸುವಂಥ ರೀತಿಯಲ್ಲಿ ಜನರಿಗೆ ದಾರಿ ತಪ್ಪಿಸಲಿಕ್ಕೆ ಈ ಒಂದು ಜಾರಿಗೆ ತಂದಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇವರಿಗೆ ಅಷ್ಟೊಂದು ಜನರ ಬಗ್ಗೆ ಕಳಕಳಿ ಇದ್ರೆ MSP announce ಮಾಡಬೇಕಾಗಿತ್ತು. ರೈತರೇನು ಉತ್ಪಾದನೆ ಇದೆ, ರೈತರೇನು ಬೆಳೆ ಇದೆ, ಆ ಬೆಳೆಗೆ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಬಾರ್ಡರ್ ಮೇಲೆ ಸಾಯ್ತಾ ಇದ್ದಾರೆ, ರಸ್ತೆ ಮೇಲೆ ಬಂದಿದ್ದಾರೆ, ಬಹಳ ಕಷ್ಟದಲ್ಲಿದ್ದಾರೆ.
ಬ್ಯಾಡಗಿದಲ್ಲಿ ಮೊನ್ನೆ ಇದಾಗಿದೆ.
ಅದಕ್ಕೆ ಆ ರೈತರಿಗೆ, ರೈತರು ಬೆಳೆದಂಥ ಉತ್ಪಾದನೆ ಏನಿದೆ ಅದಕ್ಕೆ ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡ್ರಿ, ಅದಕ್ಕೆ ಕಾಯ್ದೆ ಮಾಡ್ರಿ ಅಂತ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಅದು ಯಾಕೆ ಮಾಡಿಲ್ಲ?
ಸರ್, ರಾಜ್ಯದಲ್ಲಿ ಜಾರಿ ಆಗುತ್ತಾ ಸರ್ CAA ಜಾರಿ?
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು, ನಾವು ನಾಳೆ ಸಚಿವ ಸಂಪುಟದ ಸಭೆ ಇದೆ ಇವತ್ತು. ಈಗಾಗಲೇ ನಾವು ಪಕ್ಷದ ಒಂದು ಹೇಳಿಕೆಯನ್ನು ನಾವು ಕೊಟ್ಟಿದ್ದೇವೆ. ಪಕ್ಷದ ವರಿಷ್ಠರು ಏನು ತೀರ್ಮಾನ ತಗೊಳ್ತಾರೆ ಅದನ್ನು ನಾವು ಇವತ್ತಿನ ದಿವಸ ಅದ್ರ ಪ್ರಕಾರ ನಡೀತೇವೆ.
ಈಶ್ವರ್ ಖಂಡ್ರೆ ಅವ್ರು ಬಿಜೆಪಿ ಹೋಗ್ತಾರೆ ಅಂತ ಗಾಳಿ ಸುದ್ದಿ
ಎಲ್ಲ ಸುಳ್ಳು, ಗಾಳಿ ಸುಳ್ಳು. ಏನಾಗಿದೆ? ಬಿಜೆಪಿಯವರಿಗೆ ಬೇರೆ ಕೆಲಸ ಇಲ್ವಾ? ನನ್ನ ಹತ್ರ ಯಾರೂ ಸುಳ್ದಿಲ್ಲ, ಯಾರೂ ಸುಳ್ಳೋದಿಲ್ಲ, ಆ ಪ್ರಶ್ನೆ ಉದ್ಭವ ಆಗೋದಿಲ್ಲ.
ಸರಿ,
ಸರ್, ಉಡುಪಿ ಚಿಕ್ಕಮಗಳೂರು ಕಡೆಗೆ ಈಗ ಕಾಂಗ್ರೆಸ್ ಇದು ಸರ್, JDS ದವರು ಬಿಜೆಪಿದವರು ಕಾಂಗ್ರೆಸ್ ಸೇರಿದ್ದಾರೆ ಸರ್.
Pratap ಸಿಂಹ ಬಹಳ ಅಸಮಾಧಾನ ವ್ಯಕ್ತ ಆಯ್ತು ಸರ್.
ಈಗ ಬೀದರ್ ಯಾರು ಸಂಪರ್ಕ ಮಾಡಿದ್ದಾರೆ ಬಿಜೆಪಿದವರು ಸರ್?
ಬಹಳ ಜನ
ಬಹಳ ಜನ, ನೂರಾರು ಜನ ಅದಾರ, ಕಾಯಿರಿ ನೀವು ಎಲ್ಲ ಮತ್ತೆ ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗ್ತಾರೆ.
ಭಗವಂತ ಖೂಬಾ ಟಿಕೆಟ್ ಸಿಗ್ತಲ್ಲ ಸರ್, ಹಾಗಾಗಿ ಬಹಳ ಅಸಮಾಧಾನ ವ್ಯಕ್ತ ಆಗ್ತಾ ಇದೆ. ಹೈಕಮಾಂಡ್ ಒಂದ್ ದಿವಸ ಭಯ ಆಗ್ತಿದೆ ಸರ್ ಅವ್ರಿಗೆ, ಏನ್ ಮಾಡ್ತಾರೆ?
ಬಿಜೆಪಿ ಗೊಂದಲದಲ್ಲಿದೆ. karnataka ದಲ್ಲಿ ಹಿಂದೆನೂ ಧೂಳಿಪಟ ಆಗಿದೆ, ಈಗಲೂ ಧೂಳಿಪಟ ಆಗ್ತದೆ.
ಸರ್, ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಸಿಕ್ಕರೆ CM ಕುರ್ಚಿ ಅಲ್ಲಾಡುತ್ತೆ ಅಂತಂದು ಹೇಳಿ.
ನೋಡಿ, ಪ್ರತಾಪ್ ಸಿಂಹ ಅವರು ಈಗಾಗಲೇ ಇವತ್ತೇನು ಲೋಕಸಭೆ ಪಾರ್ಲಿಮೆಂಟ್ ಮೇಲೆ ಏನು ದಾಳಿ ಆಯಿತು ಇವತ್ತು, ಅದರಲ್ಲಿ ಭಾಗಿಯಾಗಿದ್ದಂಥವ್ರು ಇವತ್ತು ಅವರಿಗೆ ಬಿಜೆಪಿನೇ ಅವರಿಗೆ ತಕ್ಕ ಪಾಠ ಕಲಿಸ್ತದೆ ಅಷ್ಟೆ.
ಕೇಂದ್ರ ಸಚಿವರಿಗೆ ಟಿಕೆಟ್ ಸಿಗ್ತೆ ಮಿಸ್ ಅಂತ ಹೇಳಲಾಗ್ತಿದೆ ಸರ್ ಭಗವಂತ ಖೂಬಾಗೆ.
ಅದು ಅವ್ರ ಪಕ್ಷದ ಆಂತರಿಕ ವಿಷಯ, ನಾನು ಯಾಕೆ ಪ್ರತಿಕ್ರಿಯೆ ಕೊಡಲಿ?